ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
2025ರ ಈ ಮಹತ್ವದ ಸೂರ್ಯಗ್ರಹಣವು ಕೇವಲ ಖಗೋಳಶಾಸ್ತ್ರದ ದೃಷ್ಟಿಯಿಂದ ಮಾತ್ರವಲ್ಲ, ಜ್ಯೋತಿಷ್ಯದ ದೃಷ್ಟಿಯಿಂದಲೂ ಬಹು ದೊಡ್ಡ ಬದಲಾವಣೆಯ ಸಮಯವಾಗಿದೆ. ಸೂರ್ಯಗ್ರಹಣವೆಂದರೆ ಸೂರ್ಯ, ಚಂದ್ರ ಮತ್ತು ಭೂಮಿಯ ವಿಶಿಷ್ಟ ಸಂಯೋಗದ ಕ್ಷಣ. ಈ ಸಮಯದಲ್ಲಿ ಬ್ರಹ್ಮಾಂಡದ ಶಕ್ತಿಗಳು ಭೂಮಿಯತ್ತ ವಿಶೇಷ ರೀತಿಯಲ್ಲಿ ಹರಿದು ಬಂದು ನಮ್ಮ ಜೀವನದ ವಿವಿಧ ಕ್ಷೇತ್ರಗಳಿಗೆ ಪರಿಣಾಮ ಬೀರುತ್ತವೆ ಎಂದು ಪುರಾತನ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಗ್ರಹಣದ ದಿನ ದೈವಿಕ ಶಕ್ತಿಗಳು ಚುರುಕುಗೊಳ್ಳುವುದರಿಂದ ಹೊಸ ಪ್ರಾರಂಭಗಳು ಮತ್ತು ಹಳೆಯ ಸಂಕಷ್ಟಗಳ ಅಂತ್ಯಕ್ಕೆ ಅವಕಾಶ ಸಿಗುತ್ತದೆ. ಈ ಬಾರಿ ಸಂಭವಿಸುತ್ತಿರುವ ಸೂರ್ಯಗ್ರಹಣವು ವಿಶೇಷವಾಗಿ 4 ರಾಶಿಗಳ ಜನರಿಗೆ ರಾಜಯೋಗದ ಅದೃಷ್ಟವನ್ನು ತಂದುಕೊಡುವ ಶಕ್ತಿಯನ್ನು ಹೊಂದಿದೆ. ದೀರ್ಘಕಾಲದಿಂದ ಬಾಕಿ ಉಳಿದ ಕನಸುಗಳು ಸಾಕಾರವಾಗಲು ಇದು ಸಕಾಲ. ತಮ್ಮ ಶ್ರಮಕ್ಕೆ ಸಮರ್ಪಕ ಪ್ರತಿಫಲ ಸಿಗದೆ ನಿರಾಶರಾಗಿದ್ದವರಿಗೂ ಹೊಸ ಬೆಳಕು ಕಾಣುವ ಸಂದರ್ಭ ಇದು. ಈ ರಾಜಯೋಗವು ಇವರ ಜೀವನದಲ್ಲಿ ಆರ್ಥಿಕ ಪ್ರಗತಿ, ಆತ್ಮಶಕ್ತಿ, ಸಾಮಾಜಿಕ ಸ್ಥಾನಮಾನ ಮತ್ತು ಕುಟುಂಬ ಸಮೃದ್ಧಿಯ ಹೊಸ ದಾರಿಗಳನ್ನು ತೆರೆಯಲಿದೆ. ಈಗ ಒಂದೊಂದರಾಗಿ ಈ 4 ರಾಶಿಯನ್ನು ವಿಶ್ಲೇಷಿಸೋಣ. ಮೊದಲನೆಯದಾಗಿ ಮೇಷ ರಾಶಿಯವರು ಈ ಸೂರ್ಯಗ್ರಹಣದ ಪ್ರಮುಖ ಭಾಗ್ಯಶಾಲಿಗಳಾಗಿದ್ದಾರೆ. ದೀರ್ಘಕಾಲದ ಹೋರಾಟದ ನಂತರ ಮೇಷ ಜನರಿಗೆ ರಾಜಯೋಗದ ಬಾಗಿಲು ತೆರೆಯಲಿದೆ. ಉದ್ಯೋಗದಲ್ಲಿ ಹೊಸ ಹುದ್ದೆ, ವ್ಯಾಪಾರದಲ್ಲಿ ದೊಡ್ಡ ಲಾಭ, ಸಮಾಜದಲ್ಲಿ ಗೌರವ ಎಲ್ಲವೂ ಒಂದೇ ಸಮಯದಲ್ಲಿ ಕೈಸೇರಬಹುದಾದ ಅಪರೂಪದ ಸಂದರ್ಭ ಇದು. ಹಳೆಯ ಅಡೆತಡೆಗಳು ನಿಧಾನವಾಗಿ ದೂರವಾಗುತ್ತವೆ. ಹಲವಾರು ವರ್ಷಗಳಿಂದ ತಡೆಗಟ್ಟಲ್ಪಟ್ಟ ಯೋಜನೆಗಳು ಈಗ ಪ್ರಗತಿಯ ಹಾದಿ ಹಿಡಿಯುತ್ತವೆ. ಕುಟುಂಬದಲ್ಲಿ ಸಂತೋಷದ ಘಟನೆಗಳು, ವಿವಾಹ ಅಥವಾ ಸಂತಾನ ಸುಖದ ಸುದ್ದಿ ಮನೆಯನ್ನು ಉಲ್ಲಾಸದಿಂದ ತುಂಬಿಸುತ್ತವೆ. ಆರ್ಥಿಕವಾಗಿ ಹೂಡಿಕೆಗಳಿಗೆ ಇದು ಅತ್ಯಂತ ಉತ್ತಮ ಸಮಯ. ಹೊಸ ಆಸ್ತಿ ಖರೀದಿ ಅಥವಾ ಮನೆ ಕಟ್ಟುವ ಕನಸು ಸಾಕಾರವಾಗುವ ಸಾಧ್ಯತೆ ಹೆಚ್ಚಿದೆ. ಮೇಷ ಜನರು ತಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಂಡು ಧೈರ್ಯದಿಂದ ಮುಂದುವರಿದರೆ ಈ ರಾಜಯೋಗ ದೀರ್ಘಕಾಲದ ಸ್ಥಿರತೆಯನ್ನು ತರುತ್ತದೆ. ಕೆಲವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಹಳೆಯ ತಪ್ಪುಗಳನ್ನು ತಿದ್ದು ಹೊಸ ಶಾಂತಿಯನ್ನು ಕಂಡುಕೊಳ್ಳುವರು. ಆರೋಗ್ಯದ ವಿಷಯದಲ್ಲಿ ಹೆಚ್ಚಿನ ಜಾಗ್ರತೆ ಅವಶ್ಯಕವಾದರೂ ದೈಹಿಕ ಶಕ್ತಿ ಉತ್ತಮವಾಗಿರುತ್ತದೆ. ತಮ್ಮ ಶ್ರಮವನ್ನು ಸರಿಯಾದ ದಿಕ್ಕಿನಲ್ಲಿ ಕೇಂದ್ರೀಕರಿಸಿದರೆ ಈ ಗ್ರಹಣವು ಅವರಿಗೆ ಆರ್ಥಿಕ ಮತ್ತು ಮಾನಸಿಕ ಸಂತೋಷವನ್ನು ನೀಡುತ್ತದೆ. ಎರಡನೆಯದಾಗಿ ಕಟಕ ರಾಶಿಯವರು ಈ ಗ್ರಹಣದಿಂದ ಆಧ್ಯಾತ್ಮಿಕ ಜಾಗೃತಿ ಮತ್ತು ಸಾಮಾಜಿಕ ಸ್ಥಾನಮಾನದಲ್ಲಿ ಉನ್ನತಿಯನ್ನು ಕಾಣುವರು. ದೀರ್ಘಕಾಲದಿಂದ ಕಾಯುತ್ತಿದ್ದ ಪ್ರಗತಿ ಈಗ ಸ್ಪಷ್ಟವಾಗಿ ಗೋಚರಿಸಲಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚುವರಿ ಜವಾಬ್ದಾರಿ ಮತ್ತು ಅಧಿಕಾರ ದೊರೆಯಬಹುದು. ರಾಜಕೀಯ, ಶಿಕ್ಷಣ, ಕಲಾ ಅಥವಾ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ತಮ್ಮ ಕೌಶಲ್ಯವನ್ನು ಪ್ರದರ್ಶಿಸಲು ಸುವರ್ಣಾವಕಾಶ ಪಡೆಯುತ್ತಾರೆ. ಹಿರಿಯರಿಂದ ಮಾರ್ಗದರ್ಶನ ಮತ್ತು ಗುರುಗಳ ಆಶೀರ್ವಾದ ಈ ಸಮಯದಲ್ಲಿ ಮಹತ್ವದ್ದು. ಮನೆಯಲ್ಲಿ ಹೊಸ ಸದಸ್ಯರ ಆಗಮನ, ಶಿಶು ಸಂತಾನ ಸುಖ ಅಥವಾ ವಿವಾಹದ ಹರ್ಷದ ಸುದ್ದಿ ಮನೆಯನ್ನು ಸಂತೋಷದಿಂದ ತುಂಬಿಸುತ್ತದೆ.
ಕಟಕರ ರಾಜಯೋಗವು ಅವರಿಗೆ ಶಾಂತಿ ಮತ್ತು ಗೌರವವನ್ನು ತರಲಿದೆ. ಕೆಲವರು ತಮ್ಮ ಆಂತರಿಕ ಭಯಗಳನ್ನು ಗೆದ್ದು ಹೊಸ ದಾರಿ ಹಿಡಿಯುವರು. ಹಣಕಾಸು ದೃಷ್ಟಿಯಿಂದ ಹಳೆಯ ಹೂಡಿಕೆಗಳಿಂದ ಲಾಭ ದೊರೆತೀತು. ಹೊಸ ವ್ಯಾಪಾರ ಅಥವಾ ಜಮೀನು ಸಂಬಂಧಿತ ವ್ಯವಹಾರಗಳಲ್ಲಿ ಯಶಸ್ಸು ಕಾಣುವ ಸಮಯ ಬಂದಿದೆ. ಈ ಸಮಯದಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವುದು ಮತ್ತು ದಾನ ಧರ್ಮದಲ್ಲಿ ತೊಡಗುವುದು ಅವರಿಗೆ ಇನ್ನಷ್ಟು ಶುಭ ಫಲ ನೀಡುತ್ತದೆ. ಕಟಕ ಜನರು ತಮ್ಮ ದೈವ ಭಕ್ತಿಯನ್ನು ಹೆಚ್ಚಿಸಿದಂತೆ ಅವರ ಜೀವನದಲ್ಲಿ ದೈವಿಕ ಅನುಗ್ರಹವು ಹೆಚ್ಚಾಗುತ್ತದೆ. ಮೂರನೆಯದಾಗಿ ಸಿಂಹ ರಾಶಿಯವರು ಈ ಸೂರ್ಯಗ್ರಹಣದಿಂದ ತಮ್ಮ ಸ್ವಾಭಿಮಾನ ಮತ್ತು ನಾಯಕತ್ವವನ್ನು ಮತ್ತಷ್ಟು ಬಲಪಡಿಸಿಕೊಳ್ಳುವರು. ಅಧಿಕಾರ, ಖ್ಯಾತಿ ಮತ್ತು ಆರ್ಥಿಕ ಪ್ರಗತಿ ಒಂದೇ ಸಮಯದಲ್ಲಿ ಸಿಗುವ ಅವಕಾಶ ಇದು. ಉದ್ಯೋಗದಲ್ಲಿ ಉನ್ನತ ಹುದ್ದೆ, ವ್ಯವಹಾರದಲ್ಲಿ ದೊಡ್ಡ ಒಪ್ಪಂದಗಳು, ವಿದೇಶಿ ಸಂಪರ್ಕಗಳು ಇವರ ಜೀವನದಲ್ಲಿ ಹೊಸ ಬೆಳವಣಿಗೆಯನ್ನು ತರಲಿವೆ. ಹಳೆಯ ವಿರೋಧಿಗಳು ತಾನೇ ಹಿಂದೆ ಸರಿಯುವರು. ಸಿಂಹ ಜನರಿಗೆ ತಮ್ಮ ಶಕ್ತಿಯನ್ನು ಗುರುತಿಸುವ ಅವಕಾಶ ಇದು. ಸಮಾಜದಲ್ಲಿ ಹೆಸರು ಪ್ರಸಿದ್ಧಿ ಹೆಚ್ಚಾಗುವುದು, ಸ್ನೇಹಿತರ ಬೆಂಬಲ ಸಿಗುವುದು ಇವರನ್ನು ಇನ್ನಷ್ಟು ಧೈರ್ಯಶಾಲಿಗಳನ್ನಾಗಿ ಮಾಡುತ್ತದೆ. ಹೊಸ ಯೋಜನೆಗಳು ಕೈಗೆತ್ತಿಕೊಳ್ಳಲು ಇದು ಉತ್ತಮ ಸಮಯ. ಕುಟುಂಬದಲ್ಲಿ ಹಳೆಯ ಒತ್ತಡಗಳು ಕಡಿಮೆಯಾಗುವವು. ದೈಹಿಕ ಶಕ್ತಿ ಹೆಚ್ಚಾಗುವ ಕಾರಣದಿಂದ ಹೊಸ ಪ್ರಯತ್ನಗಳಲ್ಲಿ ಯಶಸ್ಸು ಖಚಿತ. ತಮ್ಮ ನಾಯಕತ್ವ ಗುಣವನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡರೆ ಈ ರಾಜಯೋಗವು ಅವರಿಗೆ ದೀರ್ಘಕಾಲದ ಆರ್ಥಿಕ ಸ್ಥಿರತೆ ಮತ್ತು ಗೌರವವನ್ನು ತರುತ್ತದೆ. ತಮ್ಮ ಆತ್ಮವಿಶ್ವಾಸ ಮತ್ತು ನಿರ್ಧಾರಶೀಲತೆಯಿಂದ ಸಿಂಹ ಜನರು ಈ ಸಮಯದಲ್ಲಿ ಇತರರಿಗಿಂತ ಒಂದು ಹೆಜ್ಜೆ ಮುಂದಿರಲು ಸಾಧ್ಯ. ನಾಲ್ಕನೆಯದಾಗಿ ವೃಶ್ಚಿಕ ರಾಶಿಯವರು ಈ ಗ್ರಹಣದಿಂದ ಆರ್ಥಿಕ ಸುಧಾರಣೆ ಮತ್ತು ಆಂತರಿಕ ಶಕ್ತಿ ಅನುಭವಿಸುವರು. ಹಳೆಯ ಹೂಡಿಕೆಗಳಲ್ಲಿ ಬ್ಲಾಕ್ ಆಗಿದ್ದ ಹಣ ಬಿಡುಗಡೆಗೊಳ್ಳುವ ಸಾಧ್ಯತೆ ಹೆಚ್ಚು. ಉದ್ಯೋಗ ಬದಲಾವಣೆ ಅಥವಾ ಉತ್ತಮ ವೇತನದ ಅವಕಾಶ ದೊರೆಯಬಹುದು. ಹಳೆಯ ವ್ಯಾಜ್ಯಗಳು ಪರಿಹಾರವಾಗುವವು. ವ್ಯಾಪಾರ ಕ್ಷೇತ್ರದಲ್ಲಿ ಹೊಸ ಪಾಲುದಾರಿಕೆ ಅಥವಾ ವಿಸ್ತರಣೆ ಸಾಧ್ಯ. ವೃಶ್ಚಿಕ ಜನರು ತಮ್ಮ ಧೈರ್ಯ ಮತ್ತು ಕೌಶಲ್ಯವನ್ನು ಬಳಸಿಕೊಂಡು ತಮ್ಮ ಕನಸುಗಳನ್ನು ಸಾಕಾರಗೊಳಿಸಬಹುದು. ಕುಟುಂಬದಲ್ಲಿ ಹೊಸ ಸಂತೋಷದ ಕ್ಷಣಗಳು ಎದುರಾಗುವವು. ಹಳೆಯ ಕೋಪ ಅಥವಾ ದ್ವೇಷವನ್ನು ಬಿಟ್ಟು ಶಾಂತಿಯ ದಾರಿ ಹಿಡಿದರೆ ಅವರ ಬದುಕು ಇನ್ನಷ್ಟು ಬೆಳಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಉತ್ತಮ ಶಕ್ತಿ ಲಭ್ಯ. ರಾಜಯೋಗದ ಶಕ್ತಿಯು ಇವರ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ಹೊಸ ಹಾದಿಯಲ್ಲಿ ಮುನ್ನಡೆಸುತ್ತದೆ. ಈ ಸಮಯದಲ್ಲಿ ವೃಶ್ಚಿಕ ಜನರು ತಮ್ಮ ಆರ್ಥಿಕ ನಿರ್ಧಾರಗಳಲ್ಲಿ ಎಚ್ಚರಿಕೆಯಿಂದ ಇದ್ದರೆ ದೀರ್ಘಕಾಲದ ಲಾಭವನ್ನು ಪಡೆಯಲು ಸಾಧ್ಯ. ಹಳೆಯ ಸ್ನೇಹಿತರ ಸಹಾಯದಿಂದ ಹೊಸ ವ್ಯವಹಾರಗಳು ಯಶಸ್ವಿಯಾಗಬಹುದು. ದೈವ ಭಕ್ತಿ ಹೆಚ್ಚಿದಂತೆ ಒಳಗಿನ ಭಯಗಳು ಕರಗುತ್ತವೆ. ಈ ನಾಲ್ಕು ರಾಶಿಯವರು ಸೂರ್ಯಗ್ರಹಣದ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಂಡರೆ ತಮ್ಮ ಜೀವನದಲ್ಲಿ ಹೊಸ ಬೆಳಕು, ಸಂತೋಷ ಮತ್ತು ದೀರ್ಘಕಾಲದ ಪ್ರಗತಿಯನ್ನು ಕಾಣುವರು. ಆದರೆ ಜ್ಯೋತಿಷ್ಯಶಾಸ್ತ್ರವು ಹೇಳುವಂತೆ ಗ್ರಹಣ ಸಮಯದಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗುವುದು, ದಾನ ಧರ್ಮ ಮಾಡುವುದು ಮತ್ತು ಮಂತ್ರ ಜಪದಲ್ಲಿ ತೊಡಗುವುದು ಅತ್ಯಂತ ಶುಭಕರ.
ಉಪವಾಸ ಅಥವಾ ತಪದಲ್ಲಿ ಕಳೆಯುವ ಪ್ರತಿ ಕ್ಷಣವೂ ಅವರ ಒಳಗಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಗ್ರಹಣದ ಸಮಯದಲ್ಲಿ ಆತ್ಮಸಮಾಧಾನದಿಂದ ನಡೆದುಕೊಳ್ಳುವುದು, ಅತಿಯಾದ ಭಯ ಅಥವಾ ಆತಂಕದಿಂದ ದೂರವಿರುವುದು ಮುಖ್ಯ. ತಮ್ಮ ಶ್ರಮ ಮತ್ತು ಭಕ್ತಿ ಇವರನ್ನು ಇನ್ನಷ್ಟು ಉನ್ನತಿಗೆ ಕೊಂಡೊಯ್ಯುತ್ತದೆ. ಈ ರಾಜಯೋಗವು ದೀರ್ಘಕಾಲದ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುವಂತೆ ಗ್ರಹಸ್ಥಿತಿಗಳು ಸೂಚಿಸುತ್ತಿವೆ. ಕುಟುಂಬದಲ್ಲಿ ಸೌಹಾರ್ದ ಹೆಚ್ಚಾಗುವುದು, ಸ್ನೇಹಿತರ ಬೆಂಬಲ ಸಿಗುವುದು ಇವರ ಪ್ರಗತಿಗೆ ಹೆಚ್ಚಿನ ಬಲವನ್ನು ನೀಡುತ್ತದೆ. ದೈವಿಕ ಶಕ್ತಿಯನ್ನು ಗೌರವಿಸುವವರ ಬದುಕು ಇನ್ನಷ್ಟು ಬೆಳಗುತ್ತದೆ.